ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜು ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನವಾಗಿರುವ Om Astrologers ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ, ಶ್ರೀಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ, ಇಂದಿನ ಸಂಚಿಕೆಯಲ್ಲಿ ಒಬ್ಬ ವ್ಯಕ್ತಿ ಯಾವುದೇ ದಿನದಲ್ಲಿ ಸಾಯಂಕಾಲ ಜನಿಸಿದ ವ್ಯಕ್ತಿಯ ಗುಣಲಕ್ಷಣ, ನಡವಳಿಕೆ ಹಾಗೂ ಅವರ ವ್ಯಕ್ತಿತ್ವದ ವಿಚಾರವನ್ನು ತಿಳಿದುಕೊಳ್ಳೋಣ. ಸಾಯಂಕಾಲ ಅಂದರೆ ನಾಲ್ಕರಿಂದ ಸಂಜೆ ನಾಲ್ಕರಿಂದ ಎಂಟು ಗಂಟೆಯವರೆಗೆ ಜನಿಸಿದ ವ್ಯಕ್ತಿಯು ಅವರು ಸುಗಂಧ ದ್ರವ್ಯವನ್ನು ಇಷ್ಟಪಡ್ತಕ್ಕಂಥದ್ದು, ಸುಗಂಧಭರಿತ ವಸ್ತುವನ್ನು ಇಷ್ಟಪಡ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಹಾಗೆ ಅವರು ಅಸೂಯೆ ಪಡ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ ಮತ್ತು ಹೆಚ್ಚು ತಿರುಗಾಡ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ ಮತ್ತು ಅಲೆದಾಡ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಹಾಗೆ ಇವರು ಹುಟ್ಟತಕ್ಕಂಥ ಸಮಯದಲ್ಲಿ ಸೂರ್ಯ ಏಳು ಅಥವಾ ಎಂಟನೇ ಮನೆಯಲ್ಲಿ ಇರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಇವು ಸಾಯಂಕಾಲ ಜನಿಸಿದ ವ್ಯಕ್ತಿಯ ಗುಣಲಕ್ಷಣ. ಮತ್ತು ಈಗ ಅನುಕೂಲಕ್ಕಾಗಿ ಅನುಭವದ ಮಾತಿನ ವಿಚಾರವನ್ನು ತಿಳಿದುಕೊಳ್ಳೋಣ. ಅನುಕೂಲಕ್ಕಾಗಿ ಅನುಭವದ ಮಾತಿನ ವಿಚಾರದಲ್ಲಿ ಸಾಗುವ ದಾರಿ ಚೆನ್ನಾಗಿದೆ ಎಂದ ಎಂದು ಗುರಿ ಮರೆಯಬಾರದು. ಗುರಿ ಚೆನ್ನಾಗಿದೆ ಎಂದು ಸಾಗುವ ದಾರಿಯನ್ನು ನಿರ್ಲಕ್ಷಿಸಬಾರದು. ಹಾಗಾಗಿ ಗುರಿ ಹಾಗೂ ಸಾಗುವ ದಾರಿ ಎರಡೂ ಕೂಡ ಮುಖ್ಯ, ಪ್ರಮುಖವಾಗಿರ್ತಕ್ಕಂಥದ್ದು. ಇವು ಅನುಕೂಲಕ್ಕಾಗಿ ಅನುಭವದ ಮಾತಿನ ವಿಚಾರ. ಈಗ ಆರೋಗ್ಯಕ್ಕಾಗಿ ಮುದ್ರೆ ಮುದ್ರೆ ವಿಚಾರದಲ್ಲಿ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡಿಕೊಳ್ಳಿಕ್ಕಾಗಿ ಅನುಕೂಲಕ್ಕಾಗಿ ಮುದ್ರೆಯ ವಿಚಾರದಲ್ಲಿ ಇಂದು ಪೃಥ್ವಿ ಮುದ್ರೆ ವಿಚಾರವನ್ನು ತಿಳಿದುಕೊಳ್ಳೋಣ. ಪೃಥ್ವಿ ಮುದ್ರೆ ಇಪ್ಪತ್ತು ನಿಮಿಷಗಳ ಕಾಲ ಮಾಡುವುದರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಕ್ಕಂಥದ್ದು. ಪೃಥ್ವಿ ಮುದ್ರೆ ಹೆಬ್ಬೆರಳು ಹಾಗೂ ಉಂಗು ಉಂಗುರದ ಬೆರಳು, ಹೆಬ್ಬೆರಳು ಹಾಗೂ ಉಂಗುರದ ಬೆರಳನ್ನು ಮಡಿಚಿ ಉಳಿದ ಬೆರಳು ನೇರವಾಗಿರುವಂತೆ ನೋಡಿಕೊಳ್ಳಬೇಕು. ಇವು ಪೃಥ್ವಿ ಮುದ್ರೆ ಆಗ್ತಕ್ಕಂಥದ್ದು. ಇವು ಇಪ್ಪತ್ತು ನಿಮಿಷಗಳ ಕಾಲ ಮಾಡುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಕ್ಕಂಥದ್ದು, ಹಾಗೆ ಆರೋಗ್ಯಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಇದರ ಜೊತೆಗೆ ಐದು ಥರದ ಹಣ್ಣನ್ನು ಸೇವನೆ ಮಾಡುವುದರಿಂದ, ಪ್ರತಿನಿತ್ಯ ಐದು ಥರದ ಹಣ್ಣನ್ನು ಸೇವನೆ ಮಾಡುವುದರಿಂದ ಆರೋಗ್ಯ ಅನುಕೂಲ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಇಲ್ಲದೆ ಇರತಕ್ಕಂಥ ಜೀವನವನ್ನು ನಡೆಸ್ತಕ್ಕಂಥದ್ದು. ಇವು ಮುದ್ರೆಯ ವಿಚಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಮತ್ತು ಹಾಗೆ ಕೆಳಗೆ ಬರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಕ್ಕೆ.
ಇವಿಷ್ಟು ವಿಚಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು.